ಇನ್ನು ಚಿರತೆಯೊಂದು ಮನೆಯ ಮಹಡಿಯಲ್ಲಿದ್ದ ವ್ಯಕ್ತಿಯೋರ್ವನಿಗೆ ದಾಳಿ ಮಾಡಿದ ಪರಿಣಾಮ ಆತ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಕುಮಟಾ ತಾಲೂಕಿನ ಬಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಾದರಿ ರಸ್ತೆಯಲ್ಲಿ ಸಂಭವಿಸಿದೆ.
ಕುಮಟಾ ತಾಲೂಕಿನ ಬಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗುಡಿಯಂಗಡಿಯ ಮಾದರ್ ರಸ್ತೆ ನಿವಾಸಿ ಮಹಾಬಲೇಶ್ವರ ಬೀರಪ್ಪ ನಾಯ್ಕ್ ಎಂಬುವರು ಚಿರತೆ ದಾಳಿಗೆ ತುತ್ತಾದ ವ್ಯಕ್ತಿಯಾಗಿದ್ದಾರೆ. ಅವರು ಬಾಡ ಪಂಚಾಯತ್ನ ಮಾದರ್ ರಸ್ತೆ ವಾರ್ಡ್ನ ವಾಟರ್ ಮ್ಯಾನ್ ಆಗಿ ಕೆಲಸ ಮಾಡುತ್ತಿದ್ದು, ಮಧ್ಯಾಹ್ನ 4:30 ಗಂಟೆಗೆ ನೀರು ಬಿಟ್ಟು ವಾಪಸ್ ಮನೆಗೆ ಬಂದಾಗ ಚಿರತೆ ದಾಳಿ ಮಾಡಿದೆ. ಇಂದು ಬೆಳಿಗ್ಗೆ ಬಾಡದ ಮಾದರ್ ರಸ್ತೆಯಲ್ಲಿ ಚಿರತೆ ಓಡಾಡುತ್ತಿರುವುದನ್ನು ಕಂಡ ಆ ಭಾಗದ ಸುತ್ತಮುತ್ತಲಿನ ಜನರು ಆತಂಕ ಒಳಗಾಗಿದ್ದರು. ಹಾಗಾಗಿ ಗ್ರಾಮ ಪಂಚಾಯತ್ನವರು ಅರಣ್ಯ ಇಲಾಖೆಯವರಿಗೆ ಚಿರತೆ ಕಾಣಿಸಿಕೊಂಡಿರುವ ಬಗ್ಗೆ ಮಾಹಿತಿ ನೀಡಿದ್ದರು. ಅಲ್ಲದೆ ಚಿರತೆ ಪ್ರತ್ಯಕ್ಷವಾಗಿರುವುದರಿಂದ ಯಾರು ಕೂಡ ಮನೆಯಿಂದ ಹೊರಗಡೆ ಬಾರದಂತೆ ಗ್ರಾಮ ಪಂಚಾಯತ್ನಿಂದ ಎಚ್ಚರಿಕೆ ಕೂಡ ನೀಡಲಾಗಿತ್ತು. ಮಹಾಬಲೇಶ್ವರ ಬೀರಪ್ಪ ನಾಯ್ಕ ಅವರು ಬಾಡ ಪಂಚಾಯತ್ನ ಮಾದರ್ ರಸ್ತೆಯ ವಾರ್ಡ್ನ ವಾಟರ್ ಮ್ಯಾನ್ ಆಗಿ ಕೆಲಸ ಮಾಡುತ್ತಿದ್ದು, ಮಧ್ಯಾಹ್ನ 4:30 ಗಂಟೆಗೆ ನೀರು ಬಿಟ್ಟು ವಾಪಸ್ ಮನೆಗೆ ಬಂದಾಗ ಚಿರತೆ ದಾಳಿ ಮಾಡಿದೆ. ಅಲ್ಲದೆ ಮಹಾಬಲೇಶ್ವರ ನಾಯ್ಕ್ ಅವರನ್ನ ನೋಡಲು ಅವರ ಮನೆಗೆ ಬಂದ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಜಗನ್ನಾಥ್ ನಾಯ್ಕ್ ಹಾಗೂ ಗುಡೆಯಂಗಡಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಹರೀಶ್ ಅವರಿಗೂ ಚಿರತೆ ದಾಳಿ ಮಾಡಲು ಬಂದಾಗ ಅವರಿಬ್ಬರು ಮಹಾಬಲೇಶ್ವರ ಅವರ ಮನೆಯೊಳಗಿನ ರೂಮ್ನಲ್ಲಿ ಬಾಗಿಲು ಹಾಕಿಕೊಂಡು ರಕ್ಷಣೆ ಮಾಡಿಕೊಂಡಿದ್ದಾರೆ. ಅಲ್ಲದೆ ಚಿರತೆಯು ಮನೆಯ ಸಮೀಪದಲ್ಲೇ ಇರುವುದರಿಂದ ಸುತ್ತಮುತ್ತಲಿನ ಜನರು ಆತಂಕ ಪಡುವಂತಾಗಿದೆ. ಚಿರತೆ ದಾಳಿಗೆ ಒಳಗಾಗಿದ್ದ ಮಹಾಬಲೇಶ್ವರ್ ಅವರನ್ನ ಗ್ರಾಮ ಪಂಚಾಯತ್ ಸದಸ್ಯ ವಿಠಲ್ ನಾಯ್ಕ್, ಮಾಜಿ ಸದಸ್ಯ ಗಿರೀಶ್ ನಾಯ್ಕ್ ಹಾಗೂ ಸ್ಥಳೀಯರು ತಕ್ಷಣ ಕುಮಟಾ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಚಿರತೆ ದಾಳಿ ಮಾಡಿರುವ ಸುದ್ದಿ ತಿಳಿಯುತ್ತಿದ್ದಂತೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಚಿರತೆಯನ್ನ ಸೆರೆ ಹಿಡಿಯುವ ಕಾರ್ಯಾಚರಣೆ ಮುಂದುವರೆಸಿದ್ದಾರೆ. ಇನ್ನು ಈ ದಾಳಿಯಿಂದ ಗಾಯಗೊಂಡ ಮಹಾಬಲೇಶ್ವರ್ನನ್ನು ಆಸ್ಪತ್ರೆಗೆ ಸಾಗಿಸಲು 108ಗೆ ಕರೆ ಮಾಡಿದರೂ ವಾಹನ ಮಾತ್ರ ಬಂದಿಲ್ಲ. ಈ ಬಗ್ಗೆ ಕೂಡ ಜನಾಕ್ರೋಶ ವ್ಯಕ್ತವಾಗಿದ್ದು, 108ನ ಅಸಮರ್ಪಕ ಸೇವೆಯ ಬಗ್ಗೆಯೂ ಅಪಸ್ವರ ಮೂಡುವಂತಾಗಿದೆ. ಅಲ್ಲದೆ ಕುಮಟಾದ ಎಸಿಎಫ್ ಪ್ರವೀಣ್, ಆರ್ಎಫ್ಒ ಎಸ್ಟಿ ಪಟ್ಗಾರ್, ಜಿಪಂ ಮಾಜಿ ಸದಸ್ಯ ರತ್ನಾಕರ್ ನಾಯ್ಕ್ ಸೇರಿದಂತೆ ಅನೇಕ ಗಣ್ಯರು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಮಹಾಬಲೇಶ್ವರ್ ನಾಯ್ಕ್ ಅವರ ಆರೋಗ್ಯ ವಿಚಾರಿಸಿದ್ದಾರೆ.
ನಾನು ಮನೆಯ ಹತ್ರ ಚಹಾ ಕುಡಿತಾ ಕುಂತಿದ್ದೆ. ಅದು ಸಡನ್ಲಿ ಬಂತು. ಅದು ಹಿಂದೆ ಬದಿಗೆ ಹೋಯ್ತು ಹೇಳಿ ನೋಡ್ಲಿಕ್ಕೆ ಹೋದೆ. ಹಾಗೆ ಸಟಕ್ಕನೆ ಮ್ಯಾಲೆ ನಮ್ಮನೆ ಸ್ಲ್ಯಾಪ್ ಮ್ಯಾಲೆ ಹತ್ಕೊಂಡು ನೋಡ್ಲಿಕ್ಕೆ ಹೋದೆ. ಅದು ಅದ್ರ ಸ್ಲ್ಯಾಪಿನ ಕೆಳಗೆ ಇರ್ತದೆ. ಅಲ್ಲಿಂದ ಸೀದಾ ಮೇಲೆ ಜಂಪ್ ಮಾಡಿ ಮೇಲೆ ಹಾಕ್ಬಿಡ್ತು. ನನ್ನ ಮೇಲೆ ಅಟ್ಯಾಕ್ ಮಾಡಿತು. ನಾನು ಕಡೆಗೆ ನಂದು ಅಟ್ಯಾಕ್ ಮಾಡಿ ಒದ್ದೆ ನೋಡಿ ಅಲ್ಲಿ ಕಚ್ಚಿ ಹಾಗೆ ಹಾರಿ ಮತ್ತು ಅಲ್ಲಿಂದ ಸ್ಲ್ಯಾಪಿನ ಮೇಲೆ ಕೆಳಗಿಂದ ಹಾರ ಹೋಗೋದು.
Canara Plus News, Kumta.